ನಮಸ್ಕಾರ ಎಲ್ಲರಿಗೂ, welcome back to Kalavati's kitchen. ಇವತ್ತಿನ ರೆಸಿಪಿ ಏನಪ್ಪಾ ಅಂದ್ರೆ Green chakli, ಅಂದ್ರೆ ಪಾಲಕ್ ಬಳಸಿ ಮಾಡುವಂಥ ಹಸಿರು ಚಕ್ಲಿ ರೀ. ಮನಿಯೊಳಗೆ ಸಣ್ಣ ಹುಡುಗರಿದ್ರೆ ಸ್ವಲ್ಪ ಹಿಂಗೆ ಕಲರ್ಫುಲ್ಲಾಗಿ ಏನಾರ ಮಾಡಿಕೊಟ್ರೆ ಸಾಕ್ರಿ, ಮಾಡಿರೋದೆಲ್ಲ ಖಾಲಿ ಆಗೋ ತನಕನೂ ಇಷ್ಟಪಟ್ಟು ತಿಂತಾರ್ರಿ. ಹಂಗಾಗಿ ನಾವಿವತ್ತು ನಿಮ್ಗೆ ಪಾಲಕ್ ಬಳಸಿ ಮಾಡುವಂಥ ಹಸಿರು ಚಕ್ಲಿನ ತೋರಿಸ್ಕೊಡತ್ತೀವ್ರಿ. ಈ Green chakli ಅಥವಾ palak chakli ಮಾಡಾಕ ಒಂದು ಕಟ್ಟಾಗುವಷ್ಟು ಪಾಲಕ್ನ ನೀಟಾಗಿ ಬಿಡಿಸ್ಕೊಂಡು ಸ್ವಚ್ಛಂಗೆ ಒಂದು ಎರಡು ಸಲ ತೊಳ್ಕೊಂಡೇವ್ರಿ. ಇದಾದ್ಮೇಲೆ ಒಂದು ಮಿಕ್ಸರ್ ಜಾರ್ ತಗೊಂಡು ಆಗಲೇ ತೊಳೆದಿಟ್ಕೊಂಡಿದ್ವಲ್ರಿ ಪಾಲಕ್, ಅದನ್ನೆಲ್ಲಾನು ಹಾಕೊಂಡಿವ್ರಿ. ಮತ್ತು ಅದ್ರ ಜೊತೆಗಿನ ಖಾರಕ್ಕೆ ನಾವು ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿನ ಹಾಕೊಳತ್ತೀವ್ರಿ. ಈಗ ಈ ಪಾಲಕ ಮತ್ತು ಮೆಣಸಿನ್ಕಾಯಿ ಎರಡೂ ನುಣ್ಣಗೆ ರುಬ್ಕೊಳತ್ತೀವ್ರಿ. ಅಕಸ್ಮಾತ್ ರುಬ್ಕೊಳಕ್ಕೆ ಕಷ್ಟ ಅನ್ಸಿದ್ರೆ ಸ್ವಲ್ಪ ನೀರು ಹಾಕೋರಿ, ಜಾಸ್ತಿ ನೀರು ಹಾಕ್ಬೇಡ್ರಿ, ಸ್ವಲ್ಪ ಹಾಕಿ ರುಬ್ಕೋರಿ. ಇದಾದ್ಮೇಲೆ ಒಂದು ಮಿಕ್ಸಿಂಗ್ ಬೌಲ್ ತೊಗೊಂಡು ಅದಕ್ಕೆ ಅಕ್ಕಿ ಹಿಟ್ಟು ಹಾಕೊಳತ್ತೀವ್ರಿ. ಈಗ ನೀವು ವಿಡಿಯೋದಾಗ ನೋಡತ್ತಿರಲ್ರಿ, ಈ ಕಪ್ನಿಂದ ಎರಡು ಕಪ್ ಆಗುವಷ್ಟು ಅಕ್ಕಿ ಹಿಟ್ಟು ತೊಗೊಂಡಿವ್ರಿ. ಮತ್ತು ಈ ಹಿಟ್ಟಿನ ಪ್ರಮಾಣಕ್ಕೆ ಆಗಲೇ ರುಬ್ಕೊಂಡಿದ್ವಲ್ರಿ ಪಾಲಕ್, ಅದನ್ನು ಒಂದು ಕಪ್ಗಿಂತ ಸ್ವಲ್ಪ ಕಡಿಮೆ ಇರೋಷ್ಟು ಸೇರಿಸ್ಕೊಂಡಿವ್ರಿ. ಈಗ ಈ ಹಿಟ್ಟಿಗೆ ನಾವು ಸ್ವಲ್ಪ ಅಜ್ವೈನ್ ಹಾಕೊಳತ್ತೀವ್ರಿ. ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಅಜ್ವೈನ್ ತೊಗೊಂಡು ಹಿಂಗೆ ಕೈಯಾಗ ಸ್ವಲ್ಪ ತಿಕ್ಕಿ ಹಾಕೊಳತ್ತೀವ್ರಿ. ಮತ್ತು ಇದ್ರ ಜೊತೆಗಿನ ಒಂದು ಅರ್ಧ ಟೀ ಸ್ಪೂನ್ ಆಗೋಷ್ಟು ಜೀರಿಗೆ ಹಾಕೊಂಡಿವ್ರಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಂಡು ಒಂದು ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆನ ಕಾಯಿಸಿ ಹಾಕೊಂಡಿವ್ರಿ. ಹಿಂಗೆ ಸ್ವಲ್ಪ ಎಣ್ಣೆನ ಬಿಸಿ ಮಾಡಿ ಹಾಕೊಳ್ಳೋದ್ರಿಂದ ಚಕ್ಲಿ ಎಲ್ಲನೂ ಕ್ರಿಸ್ಪಿಯಾಗಿ ಬರ್ತಾವ್ರಿ. ಈ ಹಿಟ್ಟಿಗೆ ಬಿಸಿ ಎಣ್ಣೆ ಹಾಕಿವಲ್ರಿ, ಹಾಗಾಗಿ ಒಂದು ಸಲ ಚಮಚೆಯಿಂದ ಚಲೋತಂಗೆ ಮಿಕ್ಸ್ ಮಾಡ್ಕೊಳತ್ತೀವ್ರಿ. ಮೊದಲಿಗೆ ಒಂದು ಸ್ಪೂನ್ ತೊಗೊಂಡು ಹಿಂಗೆ ಚಲೋತಂಗೆ ಮಿಕ್ಸ್ ಮಾಡ್ಕೊರಿ. ಅದಾದ್ಮೇಲೆ ಕೈಯಿಂದ ಮಿಕ್ಸ್ ಮಾಡ್ಕೊರಿ. ಒಂದು ಎರಡು ಸೆಕೆಂಡ್ ಆದ್ಮೇಲೆ ಹಿಂಗೆ ಕೈಯಿಂದ ಎಲ್ಲನೂ ಚಲೋತಂಗೆ ಮಿಕ್ಸ್ ಮಾಡ್ಕೊಂಡಿವ್ರಿ. ಹಿಂಗೆ ಇದೆಲ್ಲನೂ ಚಲೋತಂಗೆ ಮಿಕ್ಸ್ ಆದ್ಮೇಲೆ ಈಗ ಇದಕ್ಕೆ ನಾವು ಅರ್ಧ ಕಪ್ ಆಗುವಷ್ಟು ಪುಟಾಣಿ ಪುಡಿ ಹಾಕೊಂಡಿವ್ರಿ. ಎರಡು ಕಪ್ ಆಗುವಷ್ಟು ಅಕ್ಕಿ ಹಿಟ್ಟು ತೊಗೊಂಡ್ರೆ ಅರ್ಧ ಕಪ್ ಆಗುವಷ್ಟು ನಾವು ಪುಟಾಣಿ ಪುಡಿ ತೊಗೊಂಡಿವ್ರಿ. ಅರ್ಧ ಕಪ್ ಆಗುವಷ್ಟು ಪುಟಾಣಿನ ಮಿಕ್ಸಿಗೆ ಹಾಕೊಂಡು ಅದನ್ನು ಸ್ವಲ್ಪ ಚಾನಿಸ್ ತಗೋರಿ. ಈಗ ಈ ಪುಟಾಣಿ ಪುಡಿನೂ ಎಲ್ಲ ಅಕ್ಕಿ ಹಿಟ್ಟಿನ ಜೊತೆ ಹೊಂದ್ಕೊಳ್ಳೋ ತನಕ ಚೆನ್ನಾಗಿ ಮಿಕ್ಸ್ ಮಾಡಿ ಈಗ ಇದಕ್ಕೆ ಉಳಿದಿರುವಂಥ ಪಾಲಕ್ನು ಹಾಕೊಳತ್ತೀವ್ರಿ. ಒಂದು ಕಟ್ಟಾಗುವಷ್ಟು ಪಾಲಕ್ನ ರುಬ್ಕೊಂಡ್ರೆ ಒಂದು ಎರಡು ಕಪ್ ಆಗುವಷ್ಟು ನಮಗೆ ಪಾಲಕ್ ಪ್ಯೂರಿ ಸಿಗುತ್ತೆ ರೀ. ಅಕಸ್ಮಾತ್ ನೀವು ಪಾಲಕ್ನ ಕಡಿಮೆ ರುಬ್ಕೊಂಡಿದ್ರಿ ಅಂತಂದ್ರೆ ಅವಶ್ಯಕತೆ ಅನ್ಸೋಷ್ಟು ನೀರು ಹಾಕಿ ಈ ಹಿಟ್ಟು ಎಲ್ಲನೂ ನಾದ್ಕೋರಿ. ಈಗ ನಾವು ಪಾಲಕ್ ರುಬ್ಕೊಂಡಿರುವಂಥ ಮಿಕ್ಸರ್ ಜಾರ್ಗೆ ಸ್ವಲ್ಪ ನೀರು ಹಾಕಿ ಇದಕ್ಕೆ ಮಿಕ್ಸ್ ಮಾಡ್ಕೊಂಡಿವ್ರಿ. ನೀವು ರುಬ್ಕೊಂಡಿರುವಂಥ ಪಾಲಕ್ ಜಾಸ್ತಿ ಇತ್ತು ಅಂದ್ರೆ ಈ ಹಿಟ್ಟನ್ನು ಕಂಪ್ಲೀಟಾಗಿ ಆ ಪಾಲಕ್ ಪ್ಯೂರಿ ಒಳಗೆ ನಾದ್ಕೋರಿ. ಇಲ್ಲ ಅಂದ್ರೆ ಎಷ್ಟು ಪಾಲಕ್ ಪ್ಯೂರಿ ಇರುತ್ತೋ ಅಷ್ಟನ್ನು ಹಾಕ್ಕೊಂಡು ಅದಾದ್ಮೇಲೆ ಅವಶ್ಯಕತೆ ಇರೋಷ್ಟು ನೀರು ಹಾಕಿ ಚಲೋ ತಂಗೆ ನಾದ್ಕೊಂಡ್ರೆ ಆಯ್ತು ರೀ. ಹಿಂಗೆ ಒಂದು ಎರಡರಿಂದ ಮೂರು ನಿಮಿಷ ಚಲೋ ತಂಗಿ ಹಿಟ್ಟೆಲ್ಲನೂ ನಾದ್ಕೊಂಡಿವ್ರಿ. ಈಗ ನೀವು ಇಲ್ಲಿ ನೋಡತ್ತಿರಲ್ರಿ, ಹಿಂಗೆ ಈ ಹಿಟ್ಟೆಲ್ಲನೂ ನಾದ್ಕೊಂಡಿವ್ರಿ. ಈಗ ನೀವು ವಿಡಿಯೋದಾಗ ನೋಡತ್ತಿರಲ್ರಿ, ನಮ್ಗೆ ಚಕ್ಲಿ ಹಿಟ್ಟು ಅನ್ನೋದು ಈ ಹದಕ್ಕೆ ಇರ್ಬೇಕ್ರಿ.
ಇದಾದ್ಮೇಲೆ ಒಂದು ಚಕ್ಲಿ ಮನಿ ತಗೊಂಡು ಅದಕ್ಕೆ ಸ್ವಲ್ಪ ಹಿಂಗೆ ಬ್ರಷ್ನಿಂದ ಎಣ್ಣೆ ಹಚ್ಕೊಂಡಿವ್ರಿ. ಮತ್ತು ಈ ಹಿಟ್ಟನ್ನು ನೀವೇನು ನೆನೆಸೋ ಅಂತ ಅವಶ್ಯಕತೆ ಇಲ್ರಿ. ನಾದಿದ ತಕ್ಷಣ ಚಕ್ಲಿ ಮನೆಗೆ ಹಾಕಿ ಆರಾಮಾಗಿ ಚಕ್ಲಿ ಮಾಡ್ಕೊಂಡು ಫ್ರೈ ಮಾಡ್ಬೋದ್ರಿ. ಹಿಂಗೆ ಈ ಚಕ್ಲಿ ಹಿಟ್ಟೆಲ್ಲನೂ ಫಿಲ್ ಮಾಡ್ಕೊಂಡು ಈ ಚಕ್ಲಿ ಮನಿ ಕ್ಯಾಪ್ನ ಟೈಟಾಗಿ ಹಾಕಿ ನಿಮ್ಗೆ ಚಕ್ಲಿ ಎಷ್ಟು ಬೇಕೋ ಅಷ್ಟು, ಎಷ್ಟು ರೌಂಡಾಗಿ ಬೇಕೋ ಅಷ್ಟು ರೌಂಡಾಗಿ ಮಾಡ್ಕೊಳ್ಳೋದ್ರಿ. ಇಲ್ಲಿ ನೋಡ್ಬೋದ್ರಿ, ಚಕ್ಲಿ ನಾವು ಎಷ್ಟು ದೊಡ್ಡದಾಗಿ ಹಾಕತ್ತೀವೋ ಅಷ್ಟು ದೊಡ್ಡದಾಗಿ ಆರಾಮಾಗಿ ಬರತೈತ್ರಿ. ಮತ್ತು ಈ ಚಕ್ಲಿನ ನೀವಾಗ ನೀವಾಗ ಕಟ್ ಮಾಡೋ ತನಕನೂ ಕಟ್ ಆಗಂಗಿಲ್ರಿ. ಹಿಂಗೆ ಈ ಚಕ್ಲಿನ ಕಟ್ ಮಾಡ್ಕೊಂಡ್ಮೇಲೆ ಎರಡು ಎಡ್ಜಸ್ನ ಸ್ವಲ್ಪ ಹಿಂಗೆ ಪ್ರೆಸ್ ಮಾಡ್ಕೋಬೇಕ್ರಿ. ನೀವು ಮನೆಯೊಳಗೆ ಚಕ್ಲಿ ಮಾಡ್ಕೋಬೇಕಾದ್ರೆ ಚಕ್ಲಿ ಹಿಟ್ಟು ಅರ್ಧಕ್ಕೆ ಕಟ್ ಆಗ್ತೈತಿ ಅಂತಂದ್ರೆ ನಾವಿಲ್ಲಿ ತೋರಿಸ್ಕೊಟ್ಟಿರೋ ವಿಧಾನದಾಗ ಒಂದು ಸಲ ಚಕ್ಲಿನ ಟ್ರೈ ಮಾಡಿ ನೋಡ್ರಿ. ನಿಮ್ಗೆ ಈ ಚಕ್ಲಿ ಎಷ್ಟು ಸುತ್ತು ಬೇಕೋ ಅಷ್ಟು ಸುತ್ತು ಮಾಡ್ಕೊಂಡಾದ್ಮೇಲೆ ಚಕ್ಲಿನ ನೀವಾಗ ನೀವಾಗ ಕಟ್ ಮಾಡೋ ತನಕ ಕಟ್ ಆಗೋದಿಲ್ರಿ. ಹಿಂಗೆ ನೀವಾಗ ನೀವಾಗ ಚಕ್ಲಿನ ಕಟ್ ಮಾಡಿದ್ಮೇಲೆ ಎಡ್ಜಸ್ನ ಸ್ವಲ್ಪ ಪ್ರೆಸ್ ಮಾಡ್ಕೋಬೇಕ್ರಿ. ಇಷ್ಟು ಮಾಡಿದ್ರೆ ಸಾಕ್ರಿ, ಗ್ರೀನ್ ಚಕ್ಲಿ ರೆಡಿ ನೋಡ್ರಿ. ಇನ್ನು ಈ ಗ್ರೀನ್ ಚಕ್ಲಿನ ಅಥವಾ ಪಾಲಕ್ ಚಕ್ಲಿನ ಫ್ರೈ ಮಾಡೋದಷ್ಟ ಬಾಕಿ ರೀ. ನಾವಿಲ್ಲಿ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀವ್ರಿ. ಎಣ್ಣೆ ಬಿಸಿ ಆಗ್ತಿದ್ದಂಗೆ ರೆಡಿ ಮಾಡಿ ಇಟ್ಕೊಂಡಂತ ಚಕ್ಲಿ ಹಾಕಿ ಫ್ರೈ ಮಾಡ್ಕೊಳತ್ತೀವ್ರಿ. ನೀವು ಫ್ರೈ ಮಾಡಕ್ಕಿಟ್ಟಂಥ ಕಡಾಯಿ ಒಳಗೆ ಎಷ್ಟು ಚಕ್ಲಿ ಹಿಡಿತಾವೋ ಅಷ್ಟು ಚಕ್ಲಿ ಹಾಕಿ ಫ್ರೈ ಮಾಡ್ಕೋಬಹುದ್ರಿ. ಒಂದು ಕಡೆ ಚಲೋ ತಂಗೆ ಫ್ರೈ ಆಗ್ತಿದ್ದಂಗೆ ಇನ್ನೊಂದು ಕಡೆನೂ ಹೊಳಸಿ ಫ್ರೈ ಮಾಡ್ಕೊಳ್ಳೋದ್ರಿ. ಹಿಂಗೆ ಸ್ವಲ್ಪ ಕಲರ್ ಚೇಂಜ್ ಆಗಿ ಕ್ರಿಸ್ಪಿ ಆಗೋ ತನಕ ಫ್ರೈ ಮಾಡ್ಕೊಂಡ್ರೆ ಸಾಕ್ರಿ, ಪಾಲಕ್ ಚಕ್ಲಿ ಅಥವಾ ಗ್ರೀನ್ ಚಕ್ಲಿ ರೆಡಿ ರೀ. ಹಿಂಗೆ ಉಳಿದಿರುವಂಥ ಎಲ್ಲ ಚಕ್ಲಿನೂ ಹಾಕಿ ಫ್ರೈ ಮಾಡ್ಕೊಳತ್ತೀವ್ರಿ. ನೋಡಿದ್ರಲ್ರಿ ಈ ಪಾಲಕ್ ಚಕ್ಲಿ ಮಾಡೋದು ಎಷ್ಟು ಈಸಿ ಆಗಿತ್ತು ಅಂತ. ಮನಿ ಒಳಗ ಸಣ್ಣ ಹುಡುಗರಿದ್ರೆ ಈ ಪಾಲಕ್ ಚಕ್ಲಿ ಅಥವಾ ಗ್ರೀನ್ ಚಕ್ಲಿನ ಒಂದ್ಸಲ ಮಾಡ್ಕೊಡ್ರಿ. ಈ ಪಾಲಕ್ ಚಕ್ಲಿ ಸಣ್ಣ ಹುಡುಗರಿಗೆ ಅಷ್ಟೇ ಅಲ್ರಿ, ದೊಡ್ಡವ್ರಿಗೂ ಇಷ್ಟ ಆಗತ್ರಿ. ನೀವು ಅಷ್ಟ ಸಂಜೆ ಹೊತ್ತಿಗೆ ಚಾ ಜೋಡಿ ಏನ್ರ ತಿನ್ಬೇಕು ಅಂತ ಅನಿಸ್ದಾಗ ಇಮ್ಮಿಡಿಯೇಟ್ ಆಗಿ ಐದರಿಂದ ಹತ್ತು ನಿಮಿಷದೊಳಗ ಈ ಪಾಲಕ್ ಚಕ್ಲಿನ ಮಾಡ್ಕೋರಿ. ಈ ಪಾಲಕ್ ಚಕ್ಲಿ ರೆಸಿಪಿ ನಿಮ್ಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀವ್ರಿ. ರೆಸಿಪಿ ಇಷ್ಟ ಆಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ ಮತ್ತು ವಿಡಿಯೋಕ್ಕೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಮತ್ತು ಅಷ್ಟೇ ಅಲ್ರಿ, ಈ ಒಂದು ರೆಸಿಪಿ ನೋಡಿದ್ದಕ್ಕೆ ಧನ್ಯವಾದಗಳ್ರಿ.